ರಾಜು ಅಂದ್ರೆ ನೀನೇನಾ? ಹಾಂ, ರಾಜು ಅಂದ್ರೆ ನೀನೇನಾ? ಹಾಂ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ? ಹ್ಞೂ, ಏಯ್, ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ? ಬಾ, ಏ ಕರೀರಿ ಅಣ್ಣ, ಬಾ ಮೇಡಮ್ ಹತ್ರ ಬಾ, ನಡಿ ಮೇಡಮ್ ಹತ್ರ, ರೆಡಿ ರೆಡಿ. ಎಲ್ಲಿ ಸರಿ ತೆಗಿ, ಡೋರ್ ತೆಗಿ, ತೆಗೀರಿ ಹೇಳ್ತೀನಿ. ನೋಡಿ, ಒಬ್ಬ ವ್ಯಕ್ತಿ ಪೋಡಿ ರದ್ದು ಪಡಿಸ್ಬೇಕಂತ ಹೇಳ್ಬಿಟ್ಟು ಜಿಲ್ಲಾ ಭೂಮಾಪಕರ ಹತ್ರ ಏನೋ ಒಂದು ಕೇಸ್ ಫೈಲ್ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಚೇಲಾಗಳು ಹೆಂಗೆ ದುಡ್ಡು ಕೇಳ್ತಾರಂದ್ರೆ, ಇವರು ಸುಮಾರು 3 ತಿಂಗಳಿಂದ ಅಲಿಸ್ಬಿಡ್ತಾರೆ. ಯಾರೋ ಒಬ್ಬ DDLR ಕೆಳಗಡೆ ಇರ್ತಕ್ಕಂಥ ಅಧೀನ ಅಧಿಕಾರಿಗಳು ಸುಮಾರು ತಿಂಗಳು ಅಳಿಸ್ಬಿಡ್ತಾರೆ. ಆ ವ್ಯಕ್ತಿ ಯಾರಿರ್ತಾನೆ, ಕೇಸ್ ಫೈಲ್ ಮಾಡಿರ್ತಾನೆ, ನಿನಗೆ ಆರ್ಡರ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಹಂತ ಹಂತವಾಗಿ ದುಡ್ಡು ಪೇ ಮಾಡಿಸ್ಕೊಳ್ತಾರೆ. ನೋಡಿ, ಒಂದ್ಸರಿ 8,000 ಪೇ ಮಾಡಿಸ್ಕೊಳ್ತಾರೆ, ಒಂದ್ಸರಿ 1,500 ಪೇ ಮಾಡಿಸ್ಕೊಳ್ತಾರೆ, ಒಂದ್ಸರಿ 20,000. ಮೊನ್ನೆ ರೀಸೆಂಟಾಗಿ ಅಲ್ಲಿನ ರಾಜು ಅನ್ಗೊಂಡವನು 20,000ನ ಜಯಶ್ರೀ ಅನ್ನೋ ಅಕೌಂಟ್ಗೆ ಪೇ ಮಾಡ್ಕೊಳ್ತಾನೆ, ಅವನ ಅಕೌಂಟ್ ಪೇ ಮಾಡ್ಕೊಳ್ಳಲ್ಲ. ನೋಡಿ, ಇವ್ರು ಲಂಚ ಕೇಳಿರೋ ಪರಿ ಕೇಳಿ ಹೆಂಗಿ ಪಾಪ ಆತ ಹಾರ್ಟ್ ಪೇಷಂಟ್ ಅಂತೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆಲಿ ಏನೂ ಇಲ್ಲ. ಪಾಪ ಒಬ್ಬ ಬಡ ವ್ಯಕ್ತಿ, ಆತನು ಬಡವನೆಲ್ಲ ತಾನೇ, ಆತನು ಬಡವ ಆತ. ಆದ್ರೂ ಕೂಡ ಇವ್ರೇನ್ ಮಾಡ್ತಾರೆ ಅಂದ್ರೆ ಲಂಚ ಹೆಂಗ್ ಕೇಳ್ತಾರೆ ಅಂದ್ರೆ ನಿಜವಾಗ್ಲೂ ಅಸಹ್ಯ ಅನ್ಸ್ಬಿಡ್ತದೆ. ಏನಪ್ಪ ಇವ್ರಿಗೆ ಮಾನವೀಯತೆನೇ ಇಲ್ಲ, ಭ್ರಷ್ಟಾಚಾರ ಒಂದು ಇದ್ಬಿಟ್ರೆ ಸಾಕ, ಲಂಚ ತಗೊಂಡ್ಬಿಟ್ರೆ ಸಾಕ, ಈ ಅಧಿಕಾರಿಗಳು ಜನಸೇವೆಗಂತ ಬರೋರು ಬರೀ ದುಡ್ಡು ಮಾಡಕ್ಕೆ ಈ ವ್ಯವಸ್ಥೆನ ಯೂಸ್ ಮಾಡ್ಕೊಂಡ್ಬಿಟ್ಟಿದಾರ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೋಡಿ, ಆತನ ಕೇಳಿಸ್ತೀನಿ ನೋಡ್ಕೊಳ್ಳಿ.
ಮಾಡಿದೀರಾ?
ನೋಡಿ,
ಯಾವತ್ತು ಬರ್ಲಿ?
ಸೋಮವಾರ ಬಾ.
ಸೋಮವಾರ ಎಷ್ಟೊತ್ತಿಗೆ? 10:30.
ಯಾವಾಗ ಬಾ ಬೆಳಗ್ಗೆ. ಹ್ಞೂ, 10, 11 ಗಂಟೆ ಬಾ.
ಈಗ ಅಮೌಂಟ್ ಹಾಕ್ಸ್ಲಾ?
ಈಗ ಹಾಕಿಸ್ಬೇಡ, ಕ್ಯಾಶ್ ಕೊಟ್ಬಿಡು.
ನಾವು ಕ್ಯಾಶ್ ಸಿಗಲ್ಲ ಕಣ. ಅವ್ರು ಇವಾಗ್ಲೂ ಕೇಳಿದೆ, ಯಾವ್ದನ ಬಂದ್ರೆ ಹಾಕಿಸ್ತೀನಿ ಹೋಗು ಅಂತಂದ್ರು. ಓನರ್ ತಗ ಇವತ್ತು ಹೋಗಿದೆ ಕೆಲಸಕ್ಕೆ.
ಒಂದು ನಂಬರ್ ಹೇಳ್ತೀನಿ, ಅದಕ್ಕೆ ಹಾಕಿ.
ನೋಡಿ, ಆ ಹುಡುಗಿ ನಂಬರ್ ಹೇಳ್ತಾನೆ ಇವನು, ಈತ ಕಳ್ಳ.
ಆಯ್ತು, ಏನ್ ಬರ್ತದೆ?
ಲೆಕ್ಕ ಹಾಕೊಳ್ಳಿ ನಾವ್ ಯಾವ ಮಟ್ಟದಾಗಿದ್ದೀರಿ ಅಂತ. ಒಬ್ಬ DDLR ಆಯಮ್ಮನ್ ಕೊಡಬೇಕು, ಆಯಮ್ಮನ್ ನಾನು ಕೊಡಬೇಕು, ನನ್ನಿಂದ ಏನಾಗಲ್ಲ, ಆಯಮ್ಮಕ್ಕೂ ಕೊಡಬೇಕು, ಆಯಮ್ಮನ್ ಕಷ್ಟ ಆಗುತ್ತೆ, ಕೆಳಗಿನ ಅಧಿಕಾರಿಗಳಿಗೆ ಕಷ್ಟ ಆಗುತ್ತೆ, ಮೇಲಿವ್ರಿಗೆ ಕಷ್ಟ ಆಗುತ್ತೆ ಅಂದ್ರೆ, ಇನ್ ಪಾಪ ಅವನು ರೈತನು ಏನೋ ಅವ್ನ ಜಮೀನು ಹೋದ್ರೂ ಪರವಾಗಿಲ್ಲ, ಜಮೀನು ಉಳ್ಸ್ಕೊಬೇಕನ್ನೋ ಉದ್ದೇಶಕ್ಕೋಸ್ಕರ ದುಡ್ಡು ಕೊಡೇಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತೈತೆ. ಸೊ ಇದನ್ನ ಕೇಳೋರು ಯಾರು? ನಾವೆಲ್ಲ ಈ ಭ್ರಷ್ಟಾಚಾರ ಅನ್ನೋದು ಹೆಂಗಾಗ್ಬಿಡೋದು, ಒಂದು ಸಾಂಕ್ರಾಮಿಕ ರೋಗ ಆಗ್ಬಿಟ್ಟೈತೆ. ಈ ರೋಗನ ತಡೆಗಟ್ಟಬೇಕಂದ್ರೆ ಯಾರಿಂದ ತಡೆಗಟ್ಟೋದು? ನಾವುಗಳು ನೀವುಗಳು ನಿಂತ್ಕೊಂಡ್ರೆ ಮಾತ್ರ ತಡೆಗಟ್ಟಕ್ಕಾಗೋದು.
ರಾಜು ಅಂದ್ರೆ ನೀನೇನಾ? ಹಾಂ ರಾಜು ಅಂದ್ರೆ ನೀನೇನಾ? ಹಾಂ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ ಇವಾಗ? ಹ್ಞೂ, ಏಯ್, ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ? ಬಾ, ಏ ಕರೀರಿ ಅಣ್ಣ, ಬಾ ಮೇಡಮ್ ಹತ್ರ ಬಾ, ನಡಿ ಮೇಡಮ್ ಹತ್ರ, ರೆಡಿ ರೆಡಿ. ಎಲ್ಲಿ ಸರಿ ತೆಗಿ, ಡೋರ್ ತೆಗಿ, ತೆಗೀರಿ ಹೇಳ್ತೀನಿ, ಬಾರೋ ಬನ್ನಿ ಮೇಡಮ್. ನಮಸ್ಕಾರ, ನಿಖಿಲ್ ಅಂತ ಅಡ್ವೊಕೇಟು. ಏ ಬಾಪ ಇಲ್ಲಿ ಬಾ. ಇವಾಗ ಒಂದು ಕೇಸು ಫೈಲ್ ಕೊಟ್ರಿ ನೀವು. ಇವರು 50,000 ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ.
ಸರ್ ಇಲ್ಲ ಮ್ಯಾಮ್.
ಏ ಯಾರ್ದಪ್ಪ
ನನ್ನ ಹತ್ರ ರೆಕಾರ್ಡ್ಸ್ ಇದೆ ಮೇಡಮ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇವಾಗ 50
ಯಾರ್ದಪ್ಪ ಅವ್ರ ಸ್ಟಾಫ್ ಅಲ್ಲಲ್ಲ.
ಮ್ಯಾಮ್ ಕರೆಸ್ತೀನಿ ಮ್ಯಾಮ್, ಕರೆಸ್ತೀನಿ.
ಹಾ, ಅಲ್ಲಪ್ಪ,
ಇವು ಸ್ಟಾಪ್ ಅಲ್ವಾ ಮೇಡಮ್? 50,000 ಫೋನ್ ಪೇ ಆಗಿರೋದು, ಇದು ಫೋನ್ ಪೇ ಆಗಿರೋದು ಕೊಡಿ. ಯಾರು ಫೋನ್ ಪೇ?
ಫೋನ್ ಪೇ
ಜಯಶ್ರೀ ಅನ್ನೋರು ಫೋನ್ ಪೇ ಮಾಡಿದ್ದಾನೆ ಮೇಡಮ್. ಈತ ರಾಜು ಅನ್ನೋನು, ಇನ್ನೊಬ್ಬ ಯಾರವನು, ಇನ್ನೊಬ್ರು ಯಾರವರು ಅಲ್ಲ
ಬರ್ರಿ ರಮೇಶಣ್ಣ.
ಇದನ್ನೆಲ್ಲ ನಾವು ಸಪೋರ್ಟ್ ಮಾಡಲ್ಲ ಇದನ್ನೆಲ್ಲ.
ಮೇಡಮ್. ಸಪೋರ್ಟ್ ಅಲ್ಲ ನೋಡಿ, ಇದು ಅಲ್ಲ, ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ, ಅವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು. ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಿಮ್ಮ ಪೂರ್ತಿ ರೆಕಾರ್ಡ್
ಏ, ನನ್ನ ಹೆಸರು ಹೇಳಿದ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಇಲ್ಲೇ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ.
ಮೇಡಮ್.
ಏಕೆ ತಲೆ ತಿರುಗ್ತಾ ಇದೆಯಾ ನಿನಗೆ?
ಮೇಡಮ್ ಮೇಡಮ್ ಇವಾಗ ಜೋಪಾಗಿರೋ ನೋಟ್ ತೆಗೀರಿ, ನೋಟ್ ತೆಗಿಯಪ್ಪ. ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ದೀವಿ, ತೆಗೆ ನಂಬರ್ ತೆಗಿ. ಇವಾಗ ಕೂಡ ವಾಪಸ್ ಕೊಟ್ಟಿರೋದು ಕೊಡು.
ಅಲ್ಲ, ಯಾಕ ಅದು?
ಅಲ್ಲ ಮೇಡಮ್, ನೀವು DDL ಕಾಲ್ ರೆಕಾರ್ಡ್ಸ್ ಎಲ್ಲ ಇದೆ ಮೇಡಮ್, ಇವ್ನು ಮಾತಾಡಿರೋದೆ ನಿಮ್ಮ ಹೆಸರು ಹೇಳ್ಕೊಂಡು.
ನಿಮ್ಮ ಹೆಸರು ಹೇಳ್ಕೊಂಡು ಬೇರೆಯವ್ರಿಗಾದ್ರೆ 70,000 ತಗೊಂತೀವಿ, ನಿಮ್ಗಾದ್ರೆ 30,000 ತಗೊಂತೀವಿ ಅಷ್ಟೇ ಕೊಡಿ ಅಂತ ಅಂದ್ಬಿಟ್ಟು ಅದೆಲ್ಲ ರೆಕಾರ್ಡ್
ಕುಸುಮ ಇರೋಣ, ಕುಸುಮಾಲತಾ ಯಾರು?
ಏನಪ್ಪ ನಿಂಗೆ ಅಷ್ಟೊಂದು ಧೈರ್ಯ ಇದೆಯಾ?
ಕುಸುಮಲತಾ ಅಂದ್ರೆ ನೀವೇ ಅಲ್ವಾ DDL?
ಅಲ್ಲಪ್ಪ, ನಿಂಗೆ ಅಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್ ಇಲ್ಲ ಮ್ಯಾಮ್, ಎಲ್ಲ ಸುಳ್ಳು ಹೇಳ್ತಾರೆ ಮ್ಯಾಮ್ ಇವರು.
ಸುಳ್ಳು ಹೇಳ್ತಾರೆ ನೀನು.
ಏಯ್ ಸುಳ್ಳಲ್ಲ, ರೆಕಾರ್ಡು ಯಾರೋ ಜಯಶ್ರೀ, ಇವನು ಇವ್ರ ಅಕೌಂಟ್ಗೆ ಹಾಕೋಣಲ್ಲ, ಯಾರೋ ಜಯಶ್ರೀ ಅನ್ನೋ ಅಕೌಂಟ್ಗೆ 20,000 ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ 3 ದಿನ ಹಿಂದೆ.
ಇವ್ರನ್ನ ನಾವು ಯಾವ್ದಕ್ಕೂ ಇವ್ರನ್ನ ಏನು ನಾವು
ಶುಕ್ರವಾರ ದಿನ.
ಮೇಡಮ್ ಇಂಥವ್ರನ್ನೆಲ್ಲ ಅಸಿಸ್ಟೆಂಟ್ ಆಗಿ ಯಾಕೆ ಇಟ್ಕೋತೀರಾ ಮೇಡಮ್?
ಅಸಿಸ್ಟೆಂಟ್ ಅಲ್ಲ ರೀ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ, ಹೊರಗಡೆನೂ ಕೆಲಸ ಇರುತ್ತೆ.
ಅಲ್ಲ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ ನಿಮಗೆ ಗೊತ್ತಿರುತ್ತಲ್ಲ ಮೇಡಮ್. ನೀವು DDL ಆಗಿರ್ ಮೇಡಮ್, ನೀವು ಒಂದು ಕ್ವಾಸಿ ಜುಡಿಷಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ ಕೆಳಗಡೆ ಮತ್ತೆ ಅವ್ರಿಗೆ ಇವಾಗ
ನಾವು ಅವ್ರ ಹತ್ರ ನಾವೇನು ಕೆಲಸ ಮಾಡಿಸೋದಿಲ್ಲ ರೀ. ಹೊರಗಡೆ ಅವರು ಏನೋ ಟೈಪಷ್ಟು ನಮ್ಮಲ್ಲಿ ಶಾರ್ಟೇಜ್ ಇದ್ದಾರೆ, ಹಾಗಾಗಿ ಟೈಪ್
ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ದು ನೀವೆಲ್ಲ ಕೊಟ್ಟಿದ್ದು ತಾತಾನೆ ಕೊಟ್ಟಿರೋದು, ಮತ್ತೆ ಅವ್ರು ಕೊಡ್ದಿರ ಮತ್ತೆ ನೀವ್ ಹೇಳಿದ್ರೆ ಮಾಡ್ತಾರಲ್ಲ.
ಅವನು ಯಾಕೆ ಕೊಡ್ತಾನೆ ಆರ್ಡರ್ ಕಾಪಿ? ನೀನೇನಪ್ಪ ಇಟ್ಟಿದ್ದೆ ಆರ್ಡರ್ ಕಾಪಿ? ನೀನ್ ಎಲ್ಲ ಹತ್ರ ಇದ್ದೆ ಆರ್ಡರ್ ಕಾಪಿ?
ಈಗ ನೋಟ್ ಕೊಡಿ ಸರ್.
ಇವಾಗ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರಿ ಅಣ್ಣ, ಕರೆಯೋಣ ಆತ. ಆ ಬೋರೇಗೌಡ್ರು ಇಲ್ಲೇ ಅವರಲ್ಲ, ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ.
ಆಯ್ತು ಇಡ್ರಪ್ಪ,
ಇಲ್ಲ ಮೇಡಮ್, ಇದೆಲ್ಲ ದೊಡ್ಡದಿದು ಅಲ್ಲ.
ಅವ್ರ ಹತ್ರ ಮಾತಾಡಿಲ್ಲ.
ನೀವು ಕೆಳಗಡೆ ಅಧಿಕಾರಿಗಳಂದ್ರೆ
ಏನು ಕೆಳಗಡೆ ಹೊರಗಡೆ ಏನೇನೋ ಮಾಡ್ಕೊಂಡ್ರೆ ನನ್ನ ಹೆಸರು ನೀನ್ ಯಾಕೆ ಹೇಳ್ತೀನಲ್ಲ, police complaint, you go and give a police complaint ಅಂತ.
ಮತ್ತೆ ನಿಮ್ಮ ಹೆಸರು ಹೇಳ್ಕೊಂಡೆ ಮಾಡ್ತಾರ, ನಿಮ್ ಕೆಲಸ ಹೇಳ್ಕೊಂಡೆ ಮಾಡ್ತಿರೋದು. ನೀವು ಕೊಡ್ಬೇಕು, ನಾವ್ಯಾಕೆ ಕೊಡೋಣ? ನೀವು ಕೊಡ್ಬೇಕು, ನೀವು ಮಾಡ್ತಿರೋದಲ್ಲಿ.
ಮತ್ತೆ ಡಿಡಿ ಎಲ್ಲ ಮಾಡಿದ್ರಲ್ಲ ದುಡ್ಡು, ನೀನ್ ತಾನೇ ದುಡ್ಡು ಹಾಕ್ಸ್ಕೊಂಡಿರೋದು. ಇಡಿಯಟ್, ನಾನು ನಿನ್ನ ಹತ್ರ
ನಿಮ್ಮ ಹೆಸರು ಹೇಳ್ಕೊಂಡು
ಏ ಇವಾಗ ವಾಪಸ್ ಕೊಡಪ್ಪ, ಇವಾಗ ಇಲ್ಲಿರೋ ದುಡ್ಡು.
ಯಾವತ್ತೂ ಮಾತಾಡ್ತೀನ ನೀನು?
ಕೊಡಿ ಕೊಡಿ.
ಏಯ್ ನಿಂತ್ಕೊಳ್ಳಲ್ಲಿ,
ಇಲ್ಲ, ನೀನು ಅವ್ರ ಕರ್ಕೊಂಡು ಹೋಗಿ. ನೀನು
ಜೋಬಾಗಿರೋ ತೆಗಿ,
ಈಗ ನೋಟ್ ತೆಗಿ,
ಈ ಕೆಲಸ ಎಲ್ಲ ಮಾಡ್ತೀಯ,
ಜೋಬಾಗಿರೋ ದುಡ್ಡು ತೆಗಿ, ಜೋಬಾಗಿರೋ ದುಡ್ಡು ತೆಗಿ.
ಈಗ ನಂಬರ್ ನೋಡಿ, ಈಗ ನಂಬರ್ ನೋಡಿ,
ಏನೋ
ತಗೊಳ್ಳಿ, ಇದ್ಯಾರ್ದು?
ಕಾಲಿಗೆಲ್ಲ ಬೀಳ್ತೀನಿ ಅಂತ ಹೇಳಿದ್ರು ಮ್ಯಾಮ್ ಅವರು. ಕಾಲಿಗೆಲ್ಲ
ಈಗ ನಂಬರ್
ಅಲ್ಲ ಕಣೋ, ದುಡ್ಡೆಲ್ಲ ತೆಗಿತೀಯಲ್ಲ ನೀನು.
ಅಲ್ಲ, ಕಾಲಕ್ಕೆ ಬಿದ್ರೆ ಏನು?
ಹೋಗ್ ನೀನ್, ಗೆಟ್ ಔಟ್ ನೀನು.
ಏ, ಕಾಸು ಕೊಡೋ, ವಾಪಸ್ ಕಾಸು ಕೊಡೋ.
ಪೊಲೀಸ್ ಬರ್ಲಿ.
ಏ, ವಾಪಸ್ ಕೊಡೋ ಕಾಸು. 50,000 ವಾಪಸ್ ಕೊಡ್ಬೇಕು ನೀನು. ಮೇಡಮ್, ಇವ್ರನ್ನೆಲ್ಲ ಸಾಕಿರೋರು ನೀವೇ, ಇವ್ರನ್ನೆಲ್ಲ ಸಾಕಿರೋರು ನೀವೇ. ಯಾಕಂದ್ರೆ ಇವ್ರಿಗೆ ಇದೊಂದೇ ವಿಚಾರ ಅಲ್ಲ, ನಾವ್ ಇದೊಂದು ಸಿಕ್ಕಾಕೊಂಡವ್ರು ನೀವು ಅವ್ರನ್ನ ಬೈತಾ ಇದ್ದೀರಾ. ಬಂಧುಗಳೇ, ಒಂದು ನಮಸ್ಕಾರ. ಇವರು ಹಂತ ಹಂತವಾಗಿ 20,000 20,000 ಒಂದ್ಸರಿ ಹಾಕ್ಯಂತಾರೆ, ಮತ್ತೆ 50,000, ಟೋಟಲ್ 50,000 ಹಾಕೊಳ್ತಾರೆ. ಪಾಪ ರೈತರು ಇವರು. DDLR ಆದೇಶ ಮಾಡ್ಸೋಕೆ ಇಲ್ಲಿವರೆಗೂ ಎಷ್ಟು ಸಂಜೆ 7:30 8 ಗಂಟೆ ಆಗೈತೆ, ಇನ್ನ ಆದೇಶ ಪತ್ರ ಕೊಡಲ್ಲ. ಇವಾಗ ಕೊಡ್ತಾರಲ್ಲ ಅಕ್ಕಕ್ಕೆ DC ಕಚೇರಿಯಲ್ಲಿ. ಇಂಥ ನಾಲಾಯಕ್ ಕಚಡ ಅಧಿಕಾರಿಗಳು. ಕುಸುಮಲತಾ, DDLR, ದಯವಿಟ್ಟು ಯಾರು DCಗಳು ನೋಡ್ತಾ ಇದ್ರ, ಈಕೆನ ಕೂಡಲೇ ಇವಾಗ ವಜಾ ಮಾಡಬೇಕು, ಈಕೆನ ಇನ್ಯಾವತ್ತೂ ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೋಡೋಣ, ಎಷ್ಟು ಹಣ ಕೊಟ್ಟಿದ್ರಿ ನೀವು?
ಒಟ್ಟು 25, 45,000 ಕೊಟ್ಟಿವಿ.
45,000 ಕೊಟ್ಟಿದ್ದಾರೆ. ಇದು 5,000 ಕೊಟ್ಟು 40,000 45,000 ಕೊಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕಲ್ಲ. ನಮ್ಮ ಜುಡಿಷಿಯಲ್ಲಿ ಎಲ್ಲೋ ಬಿಡೋದು ಅರೆ ನ್ಯಾಯಿಕ ಅಂತ. ಇವ್ರನ್ನ DDLR ಅಂತ ಕರಿಬೇಕು ನೋಡಿ. ಅದಕ್ಕೆ ಏನೋ ನಾವು ಇಷ್ಟು ದಿನ ಬಡ್ಕಂತ ಇದೆ. ಅದಕ್ಕೆ ಎಲ್ಲಿ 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 ಸರ್ಕಾರ ಏನೋ ಜನಸೇವೆ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಇಂಥ ಕಳ್ಳರಾದ್ರೆ, ಭ್ರಷ್ಟರಾದ್ರೆ ಎಲ್ಲಿ ರೈತರೆಲ್ಲ ಹೋಗ್ತಾರೆ? ನೋಡಿ, ರದ್ದುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರೆ ಇಲ್ಲೂ ಕೂಡ ಅಕ್ರಮಗಳೇ. ಇದನ್ನ ಯಾರು ಪ್ರಶ್ನೆ ಮಾಡೋರು? ಇವ್ರನ್ನ ಕೇಳಿದ್ರೆ ನಾನು ಸಾಚ ತರ, ನಾನು ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರು ಇವರು. ನೋಡೋಣ ಮುಂದೆ ಇದ್ರ ಯಾವ ಲೆವೆಲ್ಗೆ ಹೋಗುತ್ತೆ ನೋಡೋಣ. ನಮಗೆ ಥ್ರೆಟ್ನಿಂಗು ಬರ್ಬೋದು, ಅವೆಲ್ಲ ನಾ ತಲೆನೇ ಕೆಡ್ಸ್ಕೊಳಲ್ಲ. ಪಾಪ ಇವ್ರು ನ್ಯಾಯ ದೊರಕಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ಇಷ್ಟೊತ್ತವರೆಗೂ ಕಾತಿ ರಾತ್ರಿ 8 ಗಂಟೆ ಸುಮಾರಾಗೈತೆ. ಈಗ ಇವಾಗ ಓದ್ತಾವ್ರೆ ಏನು ಕುಸುಮಾಲತಾ ಅನ್ನೋರು, ಈಗ ಓದ್ತಾವ್ರೆ ನಾಲಾಯಕ್ ಸರ್ಕಾರಿ ಅಧಿಕಾರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸೋದು. ಎಲ್ರಿಗೂ ಒಳ್ಳೇದಾಗ್ಲಿ. Thank you. ಇವ್ರನ್ನ ಈ ಕೂಡಲೇ ಅಮಾನತು ಮಾಡಬೇಕು.